ಈ ಒಂದು ಏನು ಇವತ್ತು ರ್ಯಾಲಿ ಆಯಿತು, ಇಡೀ ನಮ್ಮ ತಾಲೂಕಿನಾದ್ಯಂತ, ನಮ್ಮ ಲೋಕಸಭಾ ಕ್ಷೇತ್ರದಾದ್ಯಂತ ಇದೊಂದು ರ್ಯಾಲಿ ಒಂದು ಮಿಂಚಿನ ಸಂಚಾರ ಉಂಟು ಮಾಡುತ್ತೆ. ಬೇರೆ ಕಾರ್ಯಕರ್ತರಲ್ಲೂ ಸಹ ಒಂದು ಉತ್ಸಾಹ ತುಂಬಿ ನರೇಂದ್ರ ಮೋದಿ ಅವರ ಪರವಾಗಿ, ಸುಧಾಕರ್ ಅವರ ಪರವಾಗಿ ಕೆಲಸ ಆಗುತ್ತೆ ಅಂತೇಳಿ ನಾವು ಜೆ ಡಿ ಎಸ್ನವರ ಸಹಕಾರದೊಂದಿಗೆ ಅವರ ನೇತೃತ್ವದಲ್ಲಿ ಈ ಒಂದು ಪ್ರೋಗ್ರಾಮ್ನ ಮಾಡಿದ್ವಿ. ಕೋಶಟ್ಟಳ್ಳಿಯಲ್ಲಿ ನನ್ನ ಸ್ನೇಹಿತರು, ನನ್ನ ಹಿರಿಯರು ಕೋಶಟ್ಟಳ್ಳಿಯಿಂದ ಕೆಲಸ ಮಾಡೋಣ ಅಂತ ಹೇಳಿದ್ರು. ಈಗಾಗಲೇ ನಾವು ಕೋಶಟ್ಟಳ್ಳಿಯಲ್ಲಿ ಒಂದಷ್ಟು ಸಾಮಾಜಿಕ ಕಾರ್ಯಗಳನ್ನು ಸಹ ಮಾಡಿ ಗುರುತಿಸ್ಕೊಂಡಿದ್ವಿ. ನಮ್ಮ ನೆಟ್ವರ್ಕ್ ಚೆನ್ನಾಗಿತ್ತು. ಅದಕ್ಕೋಸ್ಕರ ಈಗ ಪ್ರತಿಯೊಂದಕ್ಕೂ ನಾವು ಸುಧಾಕರ್ ಅವ್ರನ್ನ ಬನ್ನಿ ನೀವು ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ಅವರ ಕ್ಷೇತ್ರ ವ್ಯಾಪ್ತಿ ಜಾಸ್ತಿ ಇರೋದ್ರಿಂದ ನಾವೇ ನಿಂತ್ಕೊಂಡು ಮಾಡಬೇಕಾಗಿರೋದ್ರಿಂದ ನಮ್ಮ ಶಕ್ತಿ ಎಲ್ಲೆಲ್ಲಿದೆ ಅಲ್ಲಲ್ಲಿ ನಾವು ಕೆಲಸ ಮಾಡೋಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕೋಸ್ಕರ ಪೋಷಕಳ್ಳಿಯಲ್ಲಿ ಪೋಷಕಳ್ಳಿಯಲ್ಲಿ ಪ್ರಾರಂಭ ಮಾಡಿದ್ವಿ ಅಷ್ಟೇ. ಇದು ಇಡೀ ತಾಲೂಕಿನಾದ್ಯಂತ ನಾವು ಕೆಲಸ ಮಾಡ್ತೀವಿ ಸರ್. ಆ ಥರದ್ದು ಏನು ಲೆಕ್ಕಾಚಾರ ಏನಿಲ್ಲ. ಪೆರೆಸಂದ್ರದಲ್ಲಿ ನಮ್ಮದು ಏನು ಹಿಂದಿನ ಸಲ ಸ್ವಲ್ಪ ಓಟ್ ವ್ಯತ್ಯಾಸ ಆಗಿತ್ತು ನಮ್ಮ ಸುಧಾಕರ್ ಅವರಿಗೆ, ಅದನ್ನೆಲ್ಲ ಸರಿ ಮಾಡೋ ಅಂತಹ ಕೆಲಸ ಆಂತರಿಕವಾಗಿ ನಾವು ಏನೇನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇಲ್ಲಿ ಒಂದು ಮಾಸಾಗಿ ಏನಾದರೂ ಒಂದು ಮಾಡಬೇಕು ಅನ್ನೋದೊಂದಿತ್ತು, ಅದಕ್ಕೋಸ್ಕರ ಇಲ್ಲಿ ಮಾಡಿದ್ವಿ. ಬಿಟ್ಟರೆ ಇದನ್ನಲ್ಲಿ ಇದರಿಂದ ಲೆಕ್ಕಾಚಾರ ಏನಿಲ್ಲ. ಪೆರೆಸಂದ್ರನೂ ಬಿಡಲ್ಲ, ಮಂಚನಹಳ್ಳಿನೂ ಬಿಡಲ್ಲ, ಯಾವ ಕ್ಷೇತ್ರನೂ ಬಿಡೋದಿಲ್ಲ, ಎಲ್ಲ ಕಡೆನೂ ಕೆಲಸ. ವಿಶ್ವನಾಥ್ ಅವ್ರ ಜೊತೆ ಅಂತ ನಾವು ಯಾವತ್ತೂ ಗುಂಪುಗಾರಿಕೆ ಮಾಡಿದ್ದೇ ಇಲ್ಲ. ನಾವು ಬಿಜೆಪಿ ಜೊತೆ ಇದ್ವಿ ಬಿಟ್ರೆ ಯಾವತ್ತೂ ನಾವು ಇಲ್ಲೇನೋ ಒಂದು ಕೆಲಸ ಮಾಡಿದ್ವಿ, ಸಂಘಟನೆ ಮಾಡಿದ್ವಿ, ವಿಶ್ವಣ್ಣನ ಜೊತೆ ಗುರುತಿಸ್ಕೊಂಡ್ವಿ ಅಂದಿದ ತಕ್ಷಣ ನಾವೇನೋ ಅವ್ರು ಟಿಕೆಟ್ ಕೊಡಿಸ್ಬಿಟ್ವಿ ಅಂತಲ್ಲ. ಆ ರೀತಿಯಾದಂತಹ ಒಂದು ಭಾವನೆ ಬೇರೆ ಬೇರೆ ಜನಗಳಲ್ಲಿ ಮೂಡಿರ್ಬೋದಷ್ಟೇ. ವಿಶ್ವನಾಥ್ ಅಣ್ಣವರು ಸಹ ಇವತ್ತು ಸುಧಾಕರ್ ಪರವಾಗಿ ಕೆಲಸ ಮಾಡ್ತಿದ್ದಾರೆ, ನಾವು ಸುಧಾಕರ್ ಅವ್ರ ಪರವಾಗಿ ಕೆಲಸ ಮಾಡ್ತಿದ್ದೀವಿ. ಆ ರೀತಿ ಯಾವುದೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಲಿ ಇನ್ನೊಂದಾಗಲಿ ಏನು ಇರಲಿಲ್ಲ. ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ. ನಾವೇನು ಸಾಮಾಜಿಕ ಕಾರ್ಯ ಮಾಡ್ತೀವಿ ಅದು ನಾವು ಮನಸ್ಫೂರ್ತಿಯಾಗಿ ನಾವು ಸಮಾಜಕ್ಕೆ ಕೊಡಬೇಕಾಗಿರುವಂಥ ಕೆಲಸ ಮಾಡ್ತಾ ಇರೋದು ಬಿಟ್ಟರೆ ಅದನ್ನು ನಾನು ಯಾವತ್ತೂ ರಾಜಕೀಯ ಜೊತೆಗೆ ಮಿಕ್ಸ್ ಮಾಡೋ ಅಂತಹ ಕೆಲಸ ಮಾಡೋದಿಲ್ಲ. ಆದರೆ ಸಹಜವಾಗಿಯೇ ನಮ್ಮ ಯಾರ ಜೊತೆ ಗುರುತಿಸ್ಕೊಂಡಿರ್ತೀವಿ, ನಮ್ಮ ಸರ್ಕಲ್ ಏನು ಅನ್ನೋದನ್ನ ಜನತೆ ಗುರುತ ನೋಡ್ತಾ ಇರುತ್ತೆ. ಅದನ್ನೇನಾದರೂ ಒಳ್ಳೇದಾಗಿ ದೇಶಕ್ಕೆ ಒಳ್ಳೇದಾಗುತ್ತೆ, ನರೇಂದ್ರ ಮೋದಿ ಅವರಿಗೆ ಮತವಾಗಿ ಪರಿವರ್ತನೆ ಆಗುತ್ತೆ ಅಂತಂದ್ರೆ ನಿಜಕ್ಕೂ ನಾನು ಅದನ್ನು ಸ್ವಾಗತ. ಸಣ್ಣ ಸಣ್ಣ ರಾಜಕೀಯನ ಇಲ್ಲಿ ತರಕ್ಕೆ ನಮ್ಗೆ ಇಷ್ಟ ಇಲ್ಲ. ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇರೋದು ಅದ್ಭುತವಾದ ಅವಕಾಶ. ಇದನ್ನ ಕೈ ಚೆಲ್ಲೋ ಅಂತ ಕೆಲಸ ಬೇರೆ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಅಂತ. ಈಗ ನನ್ನ ಮುಂದೆ ಇರುವಂತಹ ಜವಾಬ್ದಾರಿ ನರೇಂದ್ರ ಮೋದಿ ಅವರಿಗೆ ಚಿಕ್ಕಬಳ್ಳಾಪುರದಿಂದ ಒಬ್ಬರನ್ನ ಯಾರನ್ನಾದ್ರೂ ಕಳಿಸ್ಬೇಕು ಅಂತ ಅದರ ಒಂದು ಅಳಿಲು ಸೇವೆ ನಾನು ಮಾಡ್ತಿದ್ದೀನಿ ಬಿಟ್ಟರೆ ನಾನೇನೋ ಆಗ್ಬಿಟ್ಟಿದ್ದೀನಿ, ನಾನು ಲೀಡ್ರು ಅಂತ ಇಲ್ಲಿ ಬಂದಿಲ್ಲ. ನೀವೆಲ್ಲರೂ ಎಲ್ಲರೂ ಸೇರಿದ್ರೆ ನಮ್ದೊಂದು ಮುಖ ಅಷ್ಟೇ. ಸೊ ಆ ಥರ ಇರೋದ್ರಿಂದ ಯಾವುದೇ ಒಂದು ಆಸೆಗಳು ಇದು ಇಟ್ಕೊಂಡು ಕೆಲಸ ಮಾಡ್ತಿಲ್ಲ. ದೇವ್ರ ಮುಂದೆ ಏನು ನಮ್ಮ ಹಣೆ ಬರದಲ್ಲಿ ಬರ್ದಿದ್ದಾನೆ ಆ ರೀತಿ ಏನಾದರೂ ನಮ್ಮ ಜನಸೇವೆ ಮಾಡೋ ಅಂತಹ ಯೋಗ ನಮ್ಮ ತಲೆನಲ್ಲಿ ನಮ್ಮ ಹಣೆಯಲ್ಲಿ ಏನಾದರೂ ದೇವ್ರು ಬರ್ದಿದ್ರೆ ಡೆಫಿನೆಟ್ ಆಗಿ ಕೆಲಸ ಮಾಡುವಂಥ ಅವಕಾಶನ ಉಪಯೋಗ. ಸರ್, ಈಗ ಹಿಂದಿನ ಬಾರಿ ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳ ಅಂತರದಿಂದ ಬಚ್ಚೇಗೌಡರು ಗೆದ್ದಿದ್ರು. ಆವತ್ತು ಕಾಂಗ್ರೆಸ್ ಮತ್ತು ದಳ ಒಂದಾಗಿತ್ತು. ಇವತ್ತು ಬಿಜೆಪಿ ಮತ್ತು ದಳ ಒಂದಾಗಿದೆ. ದಳದ ಎಲ್ಲಾ ಕಾರ್ಯಕರ್ತರು ಅಣ್ಣ ತಮ್ಮಂದರ ತರ ನಮ್ಮ ಜೊತೆ ವಿಲೀನ ಆಗಿದ್ದಾರೆ. ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನನ್ನ ಪ್ರಕಾರ ಈ ಸಲ ಹಿಂದಿನ ವರ್ಷಕ್ಕಿಂತ ಇನ್ನೊಂದು ಐವತ್ತು ಸಾವಿರ ಒಂದು ಲಕ್ಷ ಮತ ಹೆಚ್ಚು ಬರ್ಬೋದು, ಅಂತರ ಜಾಸ್ತಿ ಆಗ್ಬೋದು ಅನ್ನೋದು ನನ್ನ ಭಾವನೆ. ಇದು ದೇಶದ ಚುನಾವಣೆ, ಸಣ್ಣ ಪುಟ್ಟ ಯಾವುದೇ ಒಂದು ಆ, ಮನಸ್ತಾಪಗಳು ಇನ್ನೊಂದು ಏನೇ ಇದ್ರೂ ಸಹ ಅದನ್ನು ಇಲ್ಲಿ ತರೋ ಅಂತಹ ಪರಿಸ್ಥಿತಿ ಇಲ್ಲ. ಇಲ್ಲಿ ಕ್ಯಾಂಡಿಡೇಟ್ ಯಾರೇ ಆಗಿರ್ಬೋದು, ಅದು ಸುಧಾಕರ್ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು.